ರಾಠೋಡ್ ಅಂತ.
ಸರ್, ಒಂದು ನಿಮಿಷ ಹೇಳ್ರಿ.
ಸರ್, ವಿಠ್ಠಲ್ ರಾಠೋಡ್ ಅಂತ ನಮ್ಮ ದೊಡ್ಡಪ್ಪನ ಮಗ. ಅವನು ಸಿವಿಲ್ ವರ್ಕ್ ಮಾಡಿಸ್ತಿದ್ದ, ಅವನ ಮಗನೂ ಸಿವಿಲ್ ವರ್ಕ್ ಮಾಡಿಸ್ತಿದ್ರು. ಮೊನ್ನೆ ದಿನ ಶನಿವಾರ ಅಲ್ಲಿ ಕೆಲಸದ ಮೇಲೆ ಹೋಗ್ಬೇಕಾದ್ರೆ ಸಾಯಂಕಾಲ 7 ಗಂಟೆಗೆ ಅಲ್ಲಿ ಇರ್ತಕ್ಕಂಥ ಲೇಬರ್ಗಳು ಮತ್ತು ಅಲ್ಲಿ ಏನಾಗಿದೆಯೋ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಲೇಬರೇ ಅವನ ಮಗನಿಗೆ ಕಾಲ್ ಮಾಡಿ, ಇಲ್ಲ ಈ ಥರ ಅವರಿಗೆ ಡೆತ್ ಆಗಿದೆ ನಿಮ್ಮ ತಂದೆಗೆ ಅಂತ ಅವ್ರು ಕಾಲ್ ಮಾಡಿ, ಆ ಲೇಬರ್ಗಳೇ ಕಾಲ್ ಮಾಡಿ ಹೇಳಿದರು. ಆಮೇಲೆ ಪೊಲೀಸ್ ಎನ್ಕ್ವೈರಿಯಲ್ಲಿ ಅವರು ಇಲ್ಲ ಏನೋ ಯಾವ ಥರ ಮಾಡಿದ ಅವ್ರಿಗೆ ಸಂಶಯ ಬಂದು ಅವರೇ ಎನ್ಕ್ವೈರಿ ಮಾಡಿದ ನಂತರ 3 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ.
ಈಗ ಯಾರು ತೀರ್ಕೊಂಡವ್ರು ಯಾರು ಇದ್ರು?
ಇಲ್ಲಿ ವಿಠ್ಠಲ್ ರಾಠೋಡ್ ಅಂತ ನಮ್ಮ ಅಣ್ಣ ಅವರು, ನಮ್ಮ ದೊಡ್ಡಪ್ಪನ ಮಗ.
ಹ್ಞೂ ಹ್ಞೂ
ಅರೆಸ್ಟ್ ಆದವ್ರು ಯಾರು ರೀ?
ಅರೆಸ್ಟ್ ಆದವರು ಲೇಬರ್, ಅವರೆಲ್ಲ UP ಕಡೆಯವರು, ಬೇರೆ ಕಡೆಯವರು.
ಏನು ಕಾರಣ ರೀ ಅದು?
ಸೊ ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಪೊಲೀಸ್ ಎನ್ಕ್ವೈರಿಯಲ್ಲಿ ಅವರೇ ಆರೋಪಿ ಅಂತ ಸಾಬೀತಾಗಿದೆ. ಅವ್ರಿಗೆ 3 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ. ಈಗ ಇದೇ ಇಲ್ಲೇ ಇದು ಇಲ್ಲ, ಇದು ಹುಬ್ಳಿಯಲ್ಲಿ
ಎಲ್ಲಿ ಆಗಿದ್ದು ಘಟನೆ ಇದು? ಎಲ್ಲಿ ಹುಬ್ಳಿಲಿ ಎಲ್ಲಿ ಸರ್ ಇದು?
ಇಲ್ಲೇ ಮಗನ ಕೆಲಸದ ಮೇಲೇ ಆಗಿರೋದು. ಸಾಯಂಕಾಲ 8 ಗಂಟೆಗೇನೋ 9 ಗಂಟೆಗೆ ಆಗಿದೆ ಅಂತ ಮಗನಿಗೆ ಕಾಲ್ ಮಾಡಿದರು. ಹಾಗಾಗಿ ಅವನಿಗೆ ನ್ಯಾಯ ಸಿಗಬೇಕು ಅಂತ.
ಏನು ಬಿಲ್ಡಿಂಗ್ ಮ್ಯಾಗಿಂದ ಬಿದ್ದಾರಂತೆ ಫೋನ್ ಏನು ಮಾಡಿದ್ದು ಏನು?
ಅಲ್ಲ, ಬಿದ್ದಿದ್ದಾರೋ ಏನು ಮಾಡಿದಾರೋ ಅಂತ ಪೊಲೀಸ್ ಅವರು ಆರೋಪಿ ಅಂತ ಇಲ್ಲ, ಅವರು ಲೇಬರ್ ಕಾಲ್ ಮಾಡಿ ಇಲ್ಲ ನಿಮ್ಮ ತಂದೆ ಸತ್ತಿದ್ದಾರೆ ಅಂತ ಹೇಳಿರೋದು, ಕಾಲು ಜಾರಿ ಸತ್ತಿದ್ದಾರೆ ಅಂತ ಹೇಳಿರೋದು ಅಷ್ಟೇ.
ಅಲ್ಲ, ನಿಮ್ಗೆ ಏನು ಫೋನ್ ಮಾಡಿದ್ದು ಹೇಳಿದ್ರಿ ಅವರು ಲೇಬರ್? ಅಷ್ಟೇ ಕಾಲ್ ಜರ್ನಿ.
ಆಮೇಲೆ ಪೊಲೀಸ್ ಎನ್ಕ್ವೈರಿಯಲ್ಲಿ ಇಲ್ಲ ಅವರು ಏನೋ ಇದು ಮಾಡಿದ್ದಾರೆ ಅವರು, ಅದಕ್ಕೆ ಅವ್ರು 3 ಜನಕ್ಕೆ ಡೌಟ್ ಬಂದು ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ. ಅದಕ್ಕೆ ನಮ್ಮವರಿಗೆ ನಮ್ಮ ನಮ್ಮ ಅಣ್ಣವರಿಗೆ ನ್ಯಾಯ ಸಿಗಬೇಕು ಅಂತ ಈ ಪರವಾಗಿ ನಾನು.
ನಿಮಗೇನು ಡೌಟ್ ಇದೆ ಈಗ?
ಹಾಂ ಸರ್, ಅವರಿಗೆ ಕೊಲೆ ಆಗಿದೆ ಅಂತ ಡೌಟ್ ಇದೆ ನಮಗೆ.
ಅವ್ರ ಸಾವಿನ ಬಗ್ಗೆ ನಿಮಗೇನು ಡೌಟ್ ಇದೆ ರೀ?
ತಮ್ಮ ಹೆಸರು?
ಅರ್ಜುನ್ ರಾಠೋಡ್ ಅಂತ ನಮ್ಮ ದೊಡ್ಡಪ್ಪನ ಮಗ ಅವರು. ರಾಠೋಡ್ ಅಂತ
ಸರ್, ಒಂದು ನಿಮಿಷ ಹೇಳ್ರಿ.
ಸರ್, ವಿಠ್ಠಲ್ ರಾಠೋಡ್ ಅಂತ ನಮ್ಮ ದೊಡ್ಡಪ್ಪನ ಮಗ. ಅವನು ಸಿವಿಲ್ ವರ್ಕ್ ಮಾಡಿಸ್ತಿದ್ದ, ಅವನ ಮಗನೂ ಸಿವಿಲ್ ವರ್ಕ್ ಮಾಡಿಸ್ತಿದ್ರು. ಮೊನ್ನೆ ದಿನ ಶನಿವಾರ ಅಲ್ಲಿ ಕೆಲಸದ ಮೇಲೆ ಹೋಗ್ಬೇಕಾದ್ರೆ ಸಾಯಂಕಾಲ 7 ಗಂಟೆಗೆ ಅಲ್ಲಿ ಇರ್ತಕ್ಕಂಥ ಲೇಬರ್ಗಳು ಮತ್ತು ಅಲ್ಲಿ ಏನಾಗಿದೆಯೋ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಆ ಲೇಬರೇ ಅವನ ಮಗನಿಗೆ ಕಾಲ್ ಮಾಡಿ, ಇಲ್ಲ ಈ ಥರ ಅವರಿಗೆ ಡೆತ್ ಆಗಿದೆ ನಿಮ್ಮ ತಂದೆಗೆ ಅಂತ ಅವ್ರು ಕಾಲ್ ಮಾಡಿ, ಆ ಲೇಬರ್ಗಳೇ ಕಾಲ್ ಮಾಡಿ ಹೇಳಿದರು. ಆಮೇಲೆ ಪೊಲೀಸ್ ಎನ್ಕ್ವೈರಿಯಲ್ಲಿ ಅವರು ಇಲ್ಲ ಏನೋ ಯಾವ ಥರ ಮಾಡಿದ ಅವ್ರಿಗೆ ಸಂಶಯ ಬಂದು ಅವರೇ ಎನ್ಕ್ವೈರಿ ಮಾಡಿದ ನಂತರ 3 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಆಲ್ರೆಡಿ.
ಈಗ ಯಾರು ತೀರ್ಕೊಂಡವ್ರು ಯಾರು ಇದ್ರು?
ಇಲ್ಲಿ ವಿಠ್ಠಲ್ ರಾಠೋಡ್ ಅಂತ ನಮ್ಮ ಅಣ್ಣ ಅವರು, ನಮ್ಮ ದೊಡ್ಡಪ್ಪನ ಮಗ.
ಹ್ಞೂ ಹ್ಞೂ.
ಅರೆಸ್ಟ್ ಆದವ್ರು ಯಾರು ರೀ?
ಅರೆಸ್ಟ್ ಆದವರು ಲೇಬರ್, ಅವರೆಲ್ಲ UP ಕಡೆಯವರು, ಬೇರೆ ಕಡೆಯವರು.
ಏನು ಕಾರಣ ರೀ ಅದು?
ಸೊ ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಇದು ಪೊಲೀಸ್ ಎನ್ಕ್ವೈರಿಯಲ್ಲಿ ಅವರೇ ಆರೋಪಿ ಅಂತ ಸಾಬೀತಾಗಿದೆ. ಅವ್ರಿಗೆ 3 ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ.